ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ದಿನಾಂಕ 1-11-2025ರಂದು ನಡೆಯುವ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಶಾಸಕ HC ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಯ ಮುಖಂಡರುಗಳ ನಡುವೆ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ನಾಡಗೀತೆಗೆ 100 ವರ್ಷ ತುಂಬಿರುವ ಹಿನ್ನೆಲೆ ನಾಡಗೀತೆಯ ಉತ್ತಮ ಗಾಯನ ಪ್ರದರ್ಶನ ನೀಡುವ ವಿದ್ಯಾರ್ಥಿಗಳಿಗೆ ಮೊದಲ ಹಾಗೂ ಎರಡನೇ ಬಹುಮಾನ ನೀಡುವುದಾಗಿ ಶಾಸಕ HC Balakrishna ತಿಳಿಸಿದರು.
ವಿವಿಧ ಸ್ತರಗಳಲ್ಲಿ ಎಷ್ಟೆಷ್ಟು ಜನ ಏನೇ ಹೇಗೆ ಆಡ್ತಾರೆ ಅನ್ನೋದನ್ನು ಇದು 100 ವರ್ಷದ ವರ್ಷಾಚರಣೆ ಮತ್ತು ಸಂಭ್ರಮದ ಪ್ರಯುಕ್ತವಾಗಿ ಅದು ರಚನೆಯಾಗಿ 100 ವರ್ಷ ಆಗಿದೆ. ಆ ಸಂಭ್ರಮದ ಒಂದು ನೆನಪಿಗೋಸ್ಕರ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಇದನ್ನು ಹೊಸ ರೂಪವನ್ನು ಕೊಡಲಿಕ್ಕೆ ಒಂದು ಇಷ್ಟಪಟ್ಟಿದ್ದಾರೆ. ಹಾಗೆ ಮಾನ್ಯ ಶಾಸಕರು ಕೂಡ ಅಪೇಕ್ಷೆ ಮಾಡಿ ನಾಡಗೀತೆಯನ್ನು ನಾವು ಒಂದು ಎಷ್ಟು ಶಾಲೆಗಳಿದಾವೆ ಅಷ್ಟು ಶಾಲೆಗಳಿಗೆ ನಾವು ಹೇಳ್ತೀವಿ, ಸ್ಪರ್ಧೆಯನ್ನು ಏರ್ಪಡಿಸ್ತೀವಿ. ಒಂದು ಜಾಗದಲ್ಲಿ ಸ್ಪರ್ಧೆಯನ್ನು ಏರ್ಪಡಿಸಿ ಅದರಲ್ಲಿ ಬೆಸ್ಟ್ ಆಫ್ ಟೂವನ್ನು ಯಾವುದು ಅದರಲ್ಲಿ 2 ಶಾಲೆಗಳು ಎಷ್ಟು ಚೆನ್ನಾಗಿ ಆಡ್ತಾರೆ ಅದು ನೋಡಿಕೊಂಡು ಸ್ಪರ್ಧೆಗಾಗಿ ನಾವು ವೇದಿಕೆಗೆ ನಾವು ಬಿಂಬಿಸ್ತೀವಿ. ಅದನ್ನು ಅದಕ್ಕೊಂದು ಸೆಲೆಕ್ಷನ್
ಬೆಸ್ಟ್ ಆಫ್ 3 ಮಾಡ್ರಿ. ಬೆಸ್ಟ್ ಆಫ್ 3ನಲ್ಲಿ ಮೂರಲ್ಲಿ ಎರಡು ಸೆಲೆಕ್ಟ್ ಮಾಡೋಣ, ಫಸ್ಟ್ ಅಂಡ್ ಸೆಕೆಂಡ್.
ಸರಿ sir, best of 3.
ಅಲ್ಲಿ ನೀವು ಅಲ್ಲೇ ಆನ್ the dais ಅಲ್ಲೇ ಸೆಲೆಕ್ಟ್ ಮಾಡೋಣ.
Yes sir, yes sir. ಹಾಗಾಗಿ ಈಗ ಇದೊಂದು ವಿನೂತನವಾದಂಥ ಕಾರ್ಯಕ್ರಮ. ನಾಡಗೀತೆಯನ್ನು ಯಾವ ರೀತಿ ಚೆನ್ನಾಗಿ ಆಡ್ತಾರೆ ಅವರಿಗೆ ಮಾನ್ಯ ಶಾಸಕರು ಪ್ರೈಸು ಮತ್ತು ನೇರವಾದಂಥ ನಗದು ಬಹುಮಾನ ಮತ್ತು ಶೀಲ್ಡನ್ನು ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಅದನ್ನು ನಾವು ಮಾಡಿಕೊಡ್ತೀವಿ. ಇನ್ನು ಉಳಿದಂಥದ್ದು ತಾಲೂಕು ಆಡಳಿತ ಮಂಡಳಿಯಿಂದ, ಆ ತಾಲೂಕು ಆಡಳಿತದಿಂದ ನಡೀಬೇಕಾಗಿರೋದು ಈಗಾಗಲೇ ಪತ್ರಕರ್ತರ ಒಂದು ವಿಭಾಗದಿಂದ, ರೈತರ ವಿಭಾಗದಿಂದ, ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರ ವಿಭಾಗದಿಂದ ನೀವು ಅಪ್ಲಿಕೇಶನ್ಸನ್ನು ಬೆಸ್ಟ್ ಯಾರು ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಅವರನ್ನು ಗುರುತಿಸ್ಕೊಟ್ರೆ 3 ಮ್ಯಾನ್ ಕಮಿಟಿಯನ್ನು ಮಾಡಿದ್ದಾರೆ ಸಾಹೇಬರು. ಅದರ ಪ್ರಕಾರ ನೀವು ಮನವಿಯನ್ನು ತಹಶೀಲ್ದಾರರು ಕೊಟ್ಟರೆ, ತಹಶೀಲ್ದಾರರು EO ಮತ್ತು BO ಅವರು ಸೇರಿಕೊಂಡು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಸೇರಿಕೊಂಡು ಅದರಲ್ಲಿ ಯಾರು ಒಳ್ಳೆಯ ಉತ್ತಮವಾದಂಥ ಸಾಧನೆಯನ್ನು ಮಾಡಿದರೆ ಅವ್ರು ಗುರುತಿಸಿ ಅವರಿಗೆ ಬಹುಮಾನವನ್ನು ಕೊಟ್ಟು ವೇದಿಕೆಯನ್ನು ಕಲ್ಪಿಸಿ ಅವ್ರಿಗೆ ಒಂದು ಗುರುತಿಳಿಯುವಂಥ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಮಾನ್ಯ ಶಾಸಕರು ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಮತ್ತು ಅಲ್ಲಿ ಯಾರಾದರೂ ಕನ್ನಡ ಪರ ಸಾಹಿತ್ಯ ದಿಗ್ಗಜರನ್ನು ಕರೆಸಿ ಏನಾದರೂ ಒಂದು 10 ನಿಮಿಷ ಏನಾದರೂ ಮಾತಾಡಿಸ್ಲಿಕ್ಕೆ ಅವಕಾಶ ಕೊಟ್ಟರೆ ಅದನ್ನು ಸಾಹಿತ್ಯ ಪರಿಷತ್ನವರು ಒಂಚೂರು, ಅದು ನನ್ನ ಒಂದು ಸಬ್ಮಿಷನ್ ಅಷ್ಟೇ ಸರ್.
ಅದು ಅವ್ರಿಗೆ ಬಿಟ್ಬಿಡಿ, ಕನ್ನಡ ಸಾಹಿತ್ಯ ಪರಿಷತ್
ಆ ತೀರ್ಮಾನ ಮಾಡೋದು ಒಂದು 10 ನಿಮಿಷ ಸಾಹಿತ್ಯದ ಬಗ್ಗೆ, ನಾಡಿನ ಬಗ್ಗೆ.
ಅಲ್ಲ, ಅದು ಅವ್ರಿಗೆ ಬಿಡಿ. ಅದು ಅವರ ಕರೆಸಿ ಒಳ್ಳೆಯವರು ಬಂದು ಮಾತಾಡ್ತಾರೆ ಅಂದ್ರೆ ಬಂದು 5 ನಿಮಿಷ ಮಾತಾಡ್ಬೇಕು, ಜಾಸ್ತಿ ಟೈಮ್ ತಗೊಂಡ್ರೆ ಚೆನ್ನಾಗಿರಲ್ಲ.
ಹೌದು ಸರ್, ಹೌದು ಸರ್. ಅದೊಂದು ಹೊಸ, ಏಕೆಂದರೆ ನಾವು ಮೇಷ್ಟ್ರುಗಳು ಜಾಸ್ತಿ ಮಾತಾಡ್ತೀವಿ, ಹಾಗಾಗಿ ಅದನ್ನು ಮೊಟಕುಗೊಳಿಸಿ ವಿಚಾರವಂತಿಕೆಯನ್ನು ಸಾರ್ವಜನಿಕರು ತಲುಪಿಸುವಂಥ ವ್ಯವಸ್ಥೆಯನ್ನು ತಾವು ಮಾಡಿಕೊಟ್ರೆ ಅದೊಂದು ವಿನೂತವಾದಂಥ ಕಾರ್ಯಕ್ರಮ ಆಗುತ್ತೆ. ಆಮೇಲೆ ನನಗೆ 7 ಅವಕಾಶಗಳನ್ನು ಕೊಟ್ಟಿದ್ದಾರೆ ಶಾಲೆ ಪರವಾಗಿ. ಅದನ್ನು ಮಿನಿಮೈಸ್ ಮಾಡಿ ಉಳಿದಂಥ ಕಾರ್ಯಕ್ರಮಕ್ಕೆ ನಮ್ಮ ಟೈಮನ್ನು, ನಮ್ಮ ಸಮಯವನ್ನು ವಿನಿಯೋಗ 5 ಮಾಡೋಣ.
ಐದು ಮಾಡಿ ಸಾಕು.
ಅದಕ್ಕೆ ಜಾನಪದಕ್ಕೆ ಸಂಬಂಧಪಟ್ಟದ್ದು, ನಾಡಗೀತೆಗೆ ಸಂಬಂಧಪಟ್ಟದ್ದು ಅಥವಾ ಕನ್ನಡ ನಾಡಿನ ಹೋರಾಟ ಸಂಬಂಧಪಟ್ಟಂತಹ ಕೆಲವು ನೃತ್ಯ ರೂಪಕವನ್ನು ಅಲ್ಲಿ ವ್ಯಕ್ತಪಡಿಸಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರವನ್ನು ತಾಲೂಕು ಆಡಳಿತ ಬಯಸುತ್ತೆ. ಸನ್ಮಾನ್ಯ ಶಾಸಕರಿಗೆ ನಮಗೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಹೌದು ಸರ್, 9 ಗಂಟೆಗೆ 9 ಗಂಟೆಗೆ 9 ಗಂಟೆಗೆ ಸರ್.
9 ಗಂಟೆಗೆ ಫ್ಲೈ ವೆಸ್ಟಿಂಗ್. ಕರೆಕ್ಟಾಗಿ 9 ಗಂಟೆಗೆ ಫ್ಲೈ ವೆಸ್ಟಿಂಗ್. ಅಲ್ಲ, ಮಾಮೂಲಿ ನೀವು ಯಾರನ್ನ ಕರ್ಕೊಂಬಂದ್ರೆ ಅವ್ರು ಕರ್ಕೊಂಬನ್ನಿ.
ರಾಷ್ಟ್ರೀಯ ಹಬ್ಬಗಳು ಕರ್ಕೊಂಡು ಅಷ್ಟು ಮಕ್ಕಳೆಲ್ಲ ಬರ್ಬೇಕಲ್ವಣ್ಣ?
ಬರಲಿ, ಎಲ್ಲರೂ ಬರಲಿ.
ತಿಂಡಿ ಗಿಂಡಿ ವ್ಯವಸ್ಥೆ
ತಿಂಡಿ ಎಲ್ಲ ವ್ಯವಸ್ಥೆ ಮಾಡ್ತೀವಿ. ಎಲ್ಲ ಮಾಮೂಲಿ ಏನಿರ್ತದೆ ಎಲ್ಲ ವ್ಯವಸ್ಥೆ ಇರ್ತದೆ.
ರಾಷ್ಟ್ರೀಯ ಹಬ್ಬಗಳಲ್ಲಿ ಎಷ್ಟು ಮಕ್ಕಳು ಬರ್ತಾರೆ ಅಷ್ಟೇ ಬರ್ತಾರೆ.
ಅಷ್ಟು ಬರಲಿ.
ಇನ್ನೊಂದು ಕಡ್ಡಾಯವಾಗಿ
ಸ್ವಲ್ಪ ಇದು ಕೂತ್ಕೊಳ್ಳೋಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಸ್ವಲ್ಪ ಶಾಮಿಯಾನೆಲ್ಲ ದೂರ ಚೆನ್ನಾಗಿ ಹಾಕಿ, ಇದು ಇದಿರಲ್ಲ, ಪಥಸಂಚಲನ ಇರಲ್ಲ.
ಅದಕ್ಕೆ
ಇರಲ್ಲ ಸರ್.
ಸ್ವಲ್ಪ ಸ್ಟೇಜ್ ಕಟ್ಟಿ, ಪ್ರಸಾದ್ ಇಲ್ವಾ? ಸ್ಟೇಜ್ ಸ್ವಲ್ಪ ಹೈಟ್ ಮಾಡಿ ಒಂದೆರಡು ಸ್ಟೆಪ್ ಮಾಡಿ ಕೂತ್ಕೊಳ್ಳೋಕೆ ಅವಕಾಶ ಮಾಡ್ಕೊಡಿ ಎಲ್ಲ ನೋಡೋರ್ಗೆ ಕಾರ್ಯಕ್ರಮ.
ಎಲ್ಲ ಇಲಾಖೆ ಮೇಲೂ ಮತ್ತೆ 60% ಕನ್ನಡ ನಾಮಫಲಕವನ್ನು 1ನೇ ತಾರೀಕು ಇಡೀ ಇಲಾಖೆ ಮೇಲೂ ಕನ್ನಡ ಬಾವುಟವನ್ನು ಕಟ್ಟಬೇಕು ಅಂತ ಹೇಳಿ ನಾವು ಒಂದು ಮನವಿ ಕೂಡ ಮಾಡ್ತೀನಿ.
ನಮಗೆ ಕೆಂಪೇಗೌಡ ಉತ್ಸವ ಇರೋದ್ರಿಂದ ಸ್ವಲ್ಪ ನಮಗೆ ಒಂದು ಸ್ವಲ್ಪ ತಗ ಆಯ್ತದೆ, ಅದು ಮಾಡ್ತಾ ಇದ್ದೀವಿ.
ದೆಹಲಿನಲ್ಲಿ ಗಣರಾಜ್ಯೋತ್ಸವದಲ್ಲಿ
ಒಂಚೂರು ಸಹಕಾರ ಕೊಡಿ. ಆಯ್ತು, ಒಳ್ಳೆ ನೀವು ಟೀಮ್ ಮಾಡಿಕೊಂಡು ನೀವು 3 4 ಜನ, 3 ಜನ ಪ್ಲಸ್ ಅವರೊಬ್ರು 4 ಜನ ಕರ್ಕೊಂಡು ಟೀಮ್ ಮಾಡ್ಕೊಂಡು ನೀವು ಪ್ರೋಗ್ರಾಮ್ನ ಅಚ್ಚುಕಟ್ಟಾಗಿ ಮಾಡಬೇಕು. ಮತ್ತು ಇನ್ವಿಟೇಷನ್ಸ್ನ ಒಂದು ವಾರ ಮುಂಚೆನೇ ನೀವು ಕ್ಲಿಯರ್ ಮಾಡಿ ಪ್ರೋಟೋಕಾಲ್ ಪ್ರಕಾರ ಇನ್ವಿಟೇಷನ್ ಮಾಡಿ, ಆಮೇಲೆ ಏನೇನು ಕಾರ್ಯಕ್ರಮ ಮಾಡ್ತೀವಿ ಅಂತ ಈಗಲೇ ತಯಾರು ಮಾಡಿಬಿಟ್ಟು ಅದನ್ನು ಇನ್ವಿಟೇಷನಲ್ಲಿ ನೀವು ಹಾಕಬೇಕು.
ಸರಿ ಸರ್.
ಸನ್ಮಾನ ಯಾರಿಗೆ ಮಾಡ್ತೀವಿ ಅದನ್ನೆಲ್ಲ ಇನ್ವಿಟೇಷನ್ ಹಾಕಿ ಇನ್ವಿಟೇಷನ್ ಪ್ರಿಂಟ್ ಮಾಡಿಸಿ.
ಕನ್ನಡ ಕವಿಗಳನ್ನ ಹೆಸರು
ಒಂದೇನು ಎಲ್ಲ ರಸ್ತೆಗಳಿಗೂ ಇಡ್ಸೋಣ. ಈಗ ಅದೆಲ್ಲ ಒಂದು ನೀವು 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 ಪದ್ಮನಾಭ ಅವರು ಕೂತ್ಕೊಂಡು ಯಾವ್ಯಾವ ಹೆಸರು ಯಾವ್ಯಾವ ಕೂತ್ಕೊಂಡು ನೀವೇ ಫೈನಲ್ ಮಾಡಿ ಇಂತಿಂಥ ರಸ್ತೆಗೆ ಹಿಂಗೆ ಇರ್ಬೋದು ಅಂತೇಳಿ ಒಂದು ಪುರಸಭೆ ಮೀಟಿಂಗಲ್ಲಿ ಇಟ್ಬಿಟ್ಟು ಅಪ್ರೂವ್ ಮಾಡಿಸ್ಕೊಡ್ತೀನಿ ನಾನು.
ಅಲ್ಲ, ಅವತ್ತೇ ಪಟ್ಟಿ ಮಾಡಿ. ಅಲ್ಲ, ಅವತ್ತೇ ಒಂದು ಮಾಡಿ ಮಾಡೋದು ಒಳ್ಳೇದು ಅನ್ಸುತ್ತೆ.
ಈಗ ನೀವೇ ಕೂತ್ಕೊಂಡು ಒಂದು ಮಾಡ್ರಪ್ಪ, ನೀವು ಒಂದು ಟೀಮ್ ಮಾಡ್ಕೊಂಡು ಪತ್ರಕರ್ತರು ನೀವೆಲ್ಲ ಕೂತ್ಕೊಂಡು ಒಂದು ಮಾಡಿ ಯಾವ್ಯಾವುದಕ್ಕೆ ಏನೇನು ಹೆಸರಿಡ್ಬೇಕು ಅಂತ ಹೇಳಿ ಒಂದು ಪಟ್ಟಿ ಕೊಡಿ, ನಾವು ಒಂದ್ಸರಿ ಚರ್ಚೆ ಮಾಡಿ.
ಅಂದ್ರೆ ಅವತ್ತು ಮಾಡೋದ್ರಿಂದ ವಿಶೇಷವಾಗಿರ್ತದೆ, ಅವತ್ತೇ ಮಾಡೋದು ಒಳ್ಳೇದು ಅನ್ಸುತ್ತೆ.
ಅವತ್ತೇ ಅಂದರೆ ಎಲ್ಲ ಕೂತ್ಕೊಂಡು ಈಗ ಚರ್ಚೆಗೆ ಗ್ರಾಸ ಆಯ್ತದೆ ಅದು ಒಂದು ಮಾಡಿ ಒಂದು ಬಿಟ್ರೆ.
ಯಾವ್ದಾದ್ರು ಒಂದು ರಸ್ತೆ
ಅದಕ್ಕೆ ನಾವೇನು ಮಾಡೋಣ, ಕೂತ್ಕೊಂಡು ಚರ್ಚೆ ಮಾಡೋಣ. ನೀವು ಒಂದು ಮಾಡ್ಕೊಳ್ಳಿ ಯಾವ್ಯಾವ ರಸ್ತೆಗಳವೆ ಇಂಪಾರ್ಟೆಂಟು ಅಂತ.
ವಿಶೇಷವಾಗಿರ್ತದೆ.
ನೀವೆಲ್ಲ ಲೋಕಲ್ ಮಾಧ್ಯಮದವರೆಲ್ಲ ಇರ್ತೀರಲ್ಲ, ಅವರು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಎಲ್ಲ ಸೇರ್ಕೊಂಡು ಮಾಡೋಣ. ಅದನ್ನು ಪುರಸಭೆ ಮೀಟಿಂಗಲ್ಲಿ ಇಟ್ಟು ನೆಕ್ಸ್ಟ್ ಮೀಟಿಂಗಲ್ಲಿ ಇಟ್ಟು ತಂದ್ಬಿಟ್ಟು ಅದನ್ನು ಕಾನೂನುಬದ್ಧವಾಗಿ ಮಾಡೋಣ. ಅದು ಮೀಟಿಂಗಲ್ಲಿ ರೆಸೊಲ್ಯೂಷನ್ ಆಗೋ, ಪುರಸಭೆ ಮೀಟಿಂಗಲ್ಲಿ ರೆಸೊಲ್ಯೂಷನ್ ಆದರೆ ಅದು ಕಾನೂನುಬದ್ಧ. ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ, 9 ಗಂಟೆಗೆ ಧ್ವಜಾರೋಹಣ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಪಥಸಂಚಲನ ಇರಲ್ಲ ಅವತ್ತು. ರಾಷ್ಟ್ರೀಯ ಹಬ್ಬಗಳಿಗೆ ಮಾತ್ರ ಪಥಸಂಚಲನ ಮಾಡ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ನಾವು ಮಕ್ಕಳು 125ಕ್ಕೆ 125 ತೆಗೆದಿರ್ತಕ್ಕಂಥ ಕನ್ನಡದಲ್ಲಿ ತೆಗೆದಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಮಾಡ್ತಾಯಿದ್ದೀವಿ. ಆಮೇಲೆ 3 ಜನ ಮಾಧ್ಯಮ ಸ್ನೇಹಿತರು, ಮಾಧ್ಯಮದವ್ರಿಗೂ ಕೂಡ 3 ಜನಕ್ಕೆ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೀವಿ. ಉತ್ತಮವಾದಂಥ ರೈತರನ್ನ 3 ಜನಕ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಕನ್ನಡದ ಬಗ್ಗೆ ಆಸಕ್ತಿ ಇರ್ತಕ್ಕಂಥ, ಕನ್ನಡದ ಬಗ್ಗೆ ಕೆಲವು ಪುಸ್ತಕಗಳನ್ನ ಪ್ರಕಟಣೆ ಮಾಡಿರ್ತಕ್ಕಂಥ ಸಾಹಿತಿಗಳು ಯಾರಾದರೂ ಇದ್ದರೆ ಅಂಥವ್ರನ್ನ ಗುರುತಿಸಿ ಒಂದು 3 ಜನಕ್ಕೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಎಲ್ಲರಿಗೂ ಪ್ರಶಸ್ತಿ ಕೊಡ್ತಕ್ಕಂಥದ್ದು ತಾಲೂಕು ಮಟ್ಟದ್ದು. ಆಮೇಲೆ ಇನ್ನೇನಾದರೂ ಅಧಿಕಾರಿಗಳು ಕೂಡ ಸಮಾಜ ಸೇವೆ ಮಾಡಿ ಉತ್ತಮವಾದಂಥ ಸೇವೆ ಮಾಡಿ ಸಾರ್ವಜನಿಕರಿಂದ ಪ್ರಶಂಸೆಗೊಳಗಾಗಿರ್ತಕ್ಕಂಥ ಅಧಿಕಾರಿಗಳಿದ್ದರೆ ಅವ್ರನ್ನೂ ಕೂಡ ಗೌರವಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇಷ್ಟು ಕಾರ್ಯಕ್ರಮಗಳನ್ನ ಮಾಡಬೇಕು. ಜೊತೆಗೆ ನಮ್ಮ ನಾಡಗೀತೆಗೆ 100 ವರ್ಷ ಆಗಿರೋದ್ರಿಂದ 3 ಬೆಸ್ಟು 3 ಶಾಲೆಗಳಿಂದ ಸೆಲೆಕ್ಟ್ ಮಾಡಿ ಅಲ್ಲಿ ಆ ಸ್ಟೇಜ್ನಲ್ಲಿ ಇಬ್ಬರಿಗೆ ಸೆಲೆಕ್ಟ್ ಮಾಡಿ ಫಸ್ಟ್ ಆ್ಯಂಡ್ ಸೆಕೆಂಡ್ಗೆ ನಾವು ಅದನ್ನು ಕೂಡ ಬಹುಮಾನ ಕೊಡಬೇಕು ಅಂತೇಳಿ ಕುವೆಂಪು ಅವರ ಹೆಸರಿನಲ್ಲಿ ಅದನ್ನು ಬಹುಮಾನವನ್ನು ಕೊಡಬೇಕು ಅಂತೇಳಿ ಅದನ್ನು ಕೂಡ ತೀರ್ಮಾನ ಮಾಡಿದ್ದೀವಿ. ಇಷ್ಟು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಪಟ್ಟಣದ ರಸ್ತೆಗಳಿಗೆ ನೀವೆಲ್ಲ ಕೂತ್ಕೊಂಡು ಮಾಧ್ಯಮದವರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನವರು ನೀವೆಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿ ಇಂತಿಂಥ ರಸ್ತೆಗೆ ಈ ರೀತಿ ಹೆಸರುಗಳನ್ನ ಇಡಬೇಕು ಅಂತೇಳಿ ನಮ್ಮ ಗಮನಕ್ಕೆ ತಂದರೆ ಅದನ್ನು ಪುರಸಭೆಯಲ್ಲಿ ರೆಸೊಲ್ಯೂಷನ್ ಮಾಡಿಸಿ ಅದನ್ನು ಕೂಡ ಮಾಡ್ತಕ್ಕಂಥ ಕೆಲಸ, ಬೋರ್ಡ್ ಹಾಕ್ಸ್ತಕ್ಕಂಥ ಕೆಲಸ ಎರಡನ್ನು ಕೂಡ ಮಾಡ್ತೀವಿ. ನಾವು ಹೇಳಿದ್ವಲ್ಲ, ಈಗ ಸುಮಾರು ಒಂದು 20 ಜನ ಆಗ್ತಾರೆ ಸನ್ಮಾನಿತರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.